ಹಾಯ್ ಹಲೋ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿ ಹುಡುಗ ರಮೇಶ್. ನಾವಿವಾಗ ಎಲ್ಲಿದ್ದೀವಿ ಅಂದರೆ ಆಲೂರಲ್ಲಿದ್ದೀವಿ. ಏನಪ್ಪ ವಿಶೇಷತೆ ಅಂದರೆ ಆಲೂರಲ್ಲಿ ಒಂದೇ ಸರಿಗೆ ಏಳು ಮನೆಯ ಗೃಹ ಪ್ರವೇಶ ಇದೆ. ಇಲ್ಲಿಗೆ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳು ಬೃಹನ್ಮಠ ಸಿರಿಗೆರೆ ಇವರು ಕೂಡ ಮೆರವಣಿಗೆ ಮೂಲಕ ಗೃಹ ಪ್ರವೇಶ ಇರುವ ಸ್ಥಳಕ್ಕೆ ಆಗಮಿಸಲಿದ್ದಾರೆ. ಮತ್ತು ಈ ಏಳು ಮನೆಯ ವಿಶೇಷತೆ ಏನು ಮತ್ತು ಸ್ವಾಮೀಜಿಯವರ ಹಿತವಚನ ಭಾಷಣ ನೋಡೋಣ. ಅದಕ್ಕಿಂತ ಮೊದಲೇ ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದೀರಾ, ನೀವು ಕೂಡ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವಂಥ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಮೇಲೆ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದರೂ ನಿಮಗೆ ಟಕ ಟಕ ಅಂತ ನೋಟಿಫಿಕೇಷನ್ ಬರುತ್ತೆ. ನೀವೇ ಮೊದಲು ಆ ವಿಡಿಯೋ ನೋಡ್ಬೋದು ಫ್ರೆಂಡ್ಸ್. ಬನ್ನಿ, ಮನೆಯ ವಿಶೇಷತೆ ಹೇಗಿದೆ ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ಏನಪ್ಪ ಅಂದರೆ ತಮ್ಮ ಸ್ವಂತ ಹೊಲದಲ್ಲಿ ಒಂದು ಎಕರೆಯಲ್ಲಿ ಈ ಏಳು ಮನೆಗಳನ್ನು ಕಟ್ಟಿಸಲಾಗಿದೆ. ನೀವು ಎಲ್ಲಾದರೂ ಕೇಳಿರ್ಬೋದು ಒಂದು ಸರಿಗೆ ಐದು ಆರು ಮದುವೆ ಆಗಿರೋದನ್ನು. ಆದರೆ ಒಂದೇ ಸರಿಗೆ ಏಳು ಮನೆಯ ಗೃಹ ಪ್ರವೇಶ ಆಗಿರೋದನ್ನು ನೀವು ಎಲ್ಲೂ ಕೇಳಿರಲಿಕ್ಕಿಲ್ಲ ಮತ್ತು ನೋಡಿರಲಿಕ್ಕೂ ಕೂಡ ಸಾಧ್ಯನೇ ಇಲ್ಲ. ಇವಾಗ ಆಲೂರಲ್ಲಿ ಒಂದೇ ಸರಿಗೆ ಏಳು ಮನೆಯ ಗೃಹ ಪ್ರವೇಶ ಇದೆ. ಮನೆಗಳನ್ನು ಹೇಗೆ ಕಟ್ಟಿಸಿದ್ದಾರೆ ಅಂತ ಒಳಗಡೆ ಹೋಗಿ ನೋಡ್ಕೊಂಡು ಬರೋಣ ಬನ್ನಿ. ಇವಾಗ ಮನೆಯ ಎಂಟ್ರೆನ್ಸಲ್ಲಿ ಇದ್ದೀವಿ, ಒಳಗಡೆ ಹೋಗೋಣ ಬನ್ನಿ. ಈ ಏಳು ಮನೆಯೂ ಪೂರ್ವ ದಿಕ್ಕಿಗೆ ಇರುವಂಥ ಮನೆಗಳು. ಇದು ಮೇನ್ ಡೋರು, ಒಳಗಡೆ ಹೋಗೋಣ ಬನ್ನಿ. ಇಲ್ಲಿ ರೈಟ್ ಸೈಡಲ್ಲಿರೋದು ಪ್ಯಾಸೇಜು. ಮೇಲ್ಗಡೆ ಶೋ ಲೈಟ್ಸ್ ಕೂಡ ಹಾಕಿದ್ದಾರೆ. ನೆಕ್ಸ್ಟ್ ಹೋಗೋದು ಹಾಲು. ಇಲ್ಲಿ ಹಾಲಲ್ಲಿ ವಿಂಡೋ ಮತ್ತು ಟಿ ವಿ ಶೋಕೇಸ್ ಕೂಡ ತುಂಬಾ ಇಷ್ಟ ಆಯಿತು. ತುಂಬ ಅಮೇಝಿಂಗಾಗಿ ರೆಡಿ ಮಾಡಿಸಿದ್ದಾರೆ ಹುಡ್ಡಲ್ಲಿ. ಮತ್ತು ನೆಕ್ಸ್ಟು ಆರ್ ಸಿ ಸಿ ಕೆಳಗಡೆ ಪಿ ಒ ಪಿನೂ ಕೂಡ ತುಂಬಾ ಸುಂದರವಾಗಿ ರೆಡಿ ಮಾಡಿಸಿದ್ದಾರೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಇದು ದೇವ್ರ ಮನೆ. ನೆಕ್ಸ್ಟು ಇದು ಓಪನ್ ಕಿಚನ್. ಗೊತ್ತಿದೆಯಲ್ಲ ಓಪನ್ ಕಿಚನ್ ಅಂದರೆ ಯಾವ ರೀತಿ ಇರುತ್ತೆ ಅಂತ ನಿಮಗೆಲ್ಲ ಗೊತ್ತಿರ್ಬೋದು. ಕಿಚನ್ ಒಳಗಡೆ ಹೋಗೋಣ ಬನ್ನಿ. ಕಿಚನ್ ಕೂಡ ತುಂಬ ಸುಂದರವಾಗಿದೆ, ನೀವಿಲ್ಲಿ ನೋಡ್ತಾ ಇರ್ಬೋದು ನೋಡಿ.
ತುಂಬಾ ವಿಶೇಷವಾಗಿ ಮನೇನ ಕಟ್ಟಿಸಿದ್ದಾರೆ. ಇನ್ನು ಮುಂದೆ ಇದೆ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಫ್ರೆಂಡ್ಸ್. ನಿಮಗೆಲ್ಲ ಯಾರಿಗೆ ಮನೆಯನ್ನು ಕಟ್ಸೋಕ್ಕೆ ಆಸೆ ಇದೆ, ಇದೇ ರೀತಿ ನೀವು ಕೂಡ ಕಟ್ಟಿಸ್ಬೋದು. ಅದಕ್ಕೋಸ್ಕರನೇ ವಿಡಿಯೋನ ಮಾಡಿದ್ದೀನಿ. ಇವಾಗ ನೆಕ್ಸ್ಟ್ ಹೋಗೋದು ಬೆಡ್ರೂಮ್ಗೆ. ನೋಡಿ, ಬೆಡ್ರೂಮ್ ಕೂಡ ತುಂಬಾ ಸುಂದರವಾಗಿದೆ, ತುಂಬ ಅಮೇಝಿಂಗಾಗಿ ಕಟ್ಟಿಸಿದ್ದಾರೆ. ಇದು ನೆಕ್ಸ್ಟ್ ಬಂದುಬಿಟ್ಟು ಬಟ್ಟೆಗಳನ್ನು ಇಟ್ಕೊಳ್ಳೋಕ್ಕೆ ಕಬೋರ್ಡು. ಇದು ಅಟ್ಯಾಚ್ ಬಾತ್ರೂಮು ಬೆಡ್ರೂಮ್ಗೆ. ಇವಾಗ ಸೆಕೆಂಡ್ ಬೆಡ್ರೂಮ್ಗೆ ಹೋಗೋಣ ಬನ್ನಿ. ಇದು ಕೂಡ ಸೆಕೆಂಡ್ ಬೆಡ್ರೂಮ್. ಕರೆಂಟ್ ಹೋಯಿತು, ಮತ್ತೆ ಬಂತು ಕರೆಂಟು. ಇದು ಆವಾಗಲೇ ಹೇಳಿದ್ನಲ್ಲ ಬಟ್ಟೆ ಇಡೋದು ಕಬೋರ್ಡು. ಇವಾಗ ಹಿಂದ್ಗಡೆ ಹೋಗೋಣ ಬನ್ನಿ. ಹಾಂ, ಇದು ಮೆಟ್ಲು ಕೆಳಗಡೆ ಇರುವಂಥ ಹ್ಯಾಂಡ್ ವಾಶು. ಈ ಕಡೆ ಇರುವಂಥದ್ದು ಲಾಸ್ಟಲ್ಲಿರುವುದು ಅದು ಒಂದು ಬಾತ್ರೂಮು. ಇವಾಗ ಮೇಲ್ಗಡೆ ಹೋಗೋಣ ಬನ್ನಿ. ಒಳಗಡೆನೆ ಮೆಟ್ಲಿಕ್ಕೆ ಅಥವಾ ಅದೇನು ಸ್ಟ್ರೇಲ್ ಕೇಸ್ ಅಂತಾರಲ್ಲ ಅದನ್ನು ಮಾಡಿಸಿದ್ದಾರೆ. ಮೇಲ್ಗಡೆ ಹಂಚನ್ನು ಹಾಕ್ಸಿದ್ದಾರೆ, ಮಳೆ ಬಂದರೆ ನೀರು ಒಳಗಡೆ ಬರಬಾರ್ದು ಅಂತ. ನೋಡಿ, ಇದು ಹೊರಗಡೆ, ಮೇಲೆ ಆರ್ ಸಿ ಸಿ. ಮನೇನ ತುಂಬಾ ವಿಶೇಷವಾಗಿ ಕಟ್ಟಿಸಿದ್ದಾರೆ. ಯಾರೆಲ್ಲ ಹೊಸ ಮನೆ ಕಟ್ಟಿಸ್ಬೇಕು ಅಂದ್ಕೊಂಡಿದ್ದೀರೋ ಇದೇ ರೀತಿ ಕಟ್ಟಿಸಿ ಮತ್ತು ನಿಮ್ಮ ಬಜೆಟ್ಗೆ ಅನುಗುಣವಾಗಿ ಮನೆಯನ್ನು ಕಟ್ಟಿಸಿ.
ನಿಮ್ಮ ಮನೆ ಒಂದು ಸಾಕು ನಾಯಿ ಇರುತ್ತೆ. ನಿನ್ನೆ ಉಟ್ಕೊಂಡು ಡ್ರೆಸ್ ಬಿಟ್ಟು ನೀನು ಬೇರೆ ಡ್ರೆಸ್ ಹಾಕ್ಕೊಂಡ್ರೆ ನಾಯಿ ನಿಮ್ಮನ್ನು ಗುರ್ಸ್ತತೋ ಇಲ್ಲ? ಗುರ್ಸತ್ತೋ ಇಲ್ಲ? ನಿನ್ನೆ ಹಾಕೊಂಡಿದ್ದಾನೆ ಯಜಮಾನ, ಹಳದಿ ಬಣ್ಣದ ಸೀರೆ, ಯಾವುದು ಹಸಿರು ಬಣ್ಣದ ಸೀರೆ ಉಟ್ಕೊಂಡಳೆ ಯಜಮಾನಿ, ಇವರಲ್ಲ ಅಂತಾರ. ಅನ್ನತ್ತ ಅಂದ ನಾಯಿ ಅನ್ನಲ್ಲ. ನೀವು ಯಾವುದೇ ಬಟ್ಟೆ ಉಟ್ಕೊಂಡಿರಲಿ, ನಿಮ್ಮ ಮನೆ ಸಾಕು ನಾಯಿ ನಿಮ್ಮನ್ನು ಗುರುತಿಸುತ್ತೆ ಅಲ್ಲ? ಸರಳ. ಹಾಗೆಯೇ ದೇವರ ವಿಗ್ರಹ ಯಾವುದಾದ್ರೂ ಇರಲಿ, ಆ ವಿಗ್ರಹದಲ್ಲಿ ದೈವತ್ವ ಕಾಣತಕ್ಕಂಥದ್ದೇ ನಿಜವಾದ ಭಕ್ತಿ ಅನ್ನೋದು ನಮ್ಮ ವಾದ.
ಶ್ರದ್ಧಾ ಭಕ್ತಿ, ಅದ್ರ ಹಿಂದೆ ಮಾನವೀಯ ಭಾವನೆ ಅದು ಬಹಳ ಮುಖ್ಯ. ದಯವಿಲ್ಲದ ಧರ್ಮ ದೈವದಯ ಅಂತಾರೆ ಬಸವಣ್ಣವರು. ಮನುಷ್ಯನಿಗೆ ಮುಖ್ಯವಾಗಿ ದಯೆ ಬೇಕು, ಅದೇ ನಿಜವಾದ ಧರ್ಮ ಅಂತ ಹೇಳಿ. ಮಾನವೀಯ ಭಾವನೆ. ಈಗೇನಾಗಿದೆ ಇತ್ತೀಚೆಗೆ ಬಸವಾದಿ ಶಿವಶರಣರ ಸಾಧು ಸತ್ಪುರುಷರ ವಚನಗಳು ಬರೀ ಭಾಷಣ ಸರ್ಕಾಗಿಬಿಟ್ಟಿದ್ದಾವೆ. ಬದುಕಿಗೆ ಅವು ಮಾರ್ಗದರ್ಶಕ ಆಗಬೇಕು, ಅದರಂತೆ ನಡೀಬೇಕು ಜನ. ಆದರೆ ಬರೀ ಭಾಷಣ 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 ಆಗಿದೆ. ಧರ್ಮ ಅಂದರೆ ಏನು? ಒಂದು ಎರಡು ಪ್ರಕರಣಗಳನ್ನು ನಿಮ್ಮ ಮುಂದೆ ಇಡ್ತೀವಿ. ನಿಮ್ಗೆ ಗೊತ್ತಿಲ್ಲ ಅಂತ ತಿಳ್ಕೊ, ಗುರುಗಳಿಗೆ ಮಾತ್ರ ಧರ್ಮ ಗೊತ್ತು, ನಾವೇನು ತಿಳ್ಕೊಂಡಿದೀವಿ, ನಾವೇನು ಭಾರಿ ಓದಿಲ್ಲ ಅಂತ ಅಂದ್ಕೊಳ್ಳೋದು ಬೇಡ. ನಾವೊಂದು ಎರಡು ಪ್ರಕರಣಗಳನ್ನು ನಿಮ್ಮ ಮುಂದೆ ಇಡ್ತೀವಿ. ವೇಗವಾಗಿ ಕಾರು ಓಡಿಸ್ತಾ ಇರ್ತಾನೆ, ವೇಗವಾಗಿ ಒಂದು ಸೇತುವೆ ಹತ್ರ ಬರುತ್ತೆ, ಬಹಳ ವೇಗವಾಗಿ ಬರ್ತಿರ್ತಾನೆ. ಇದ್ದಕ್ಕಿದ್ದಾಗೆ ಆ ಸೇತುವೆ ಹತ್ರ ಹತ್ರ ಬಂದಾಗ ಒಂದು ಐದು ಜನ ಕಾರ್ಮಿಕರು ಕೆಲಸ ಮಾಡೋದು ಕಾಣುತ್ತೆ. ಅವನು ಬ್ರೇಕ್ ಹಾಕಕ್ಕೆ ಹೋಗ್ತಾನೆ, ಬ್ರೇಕ್ ಫೇಲ್ ಆಗಿಬಿಟ್ಟಿರುತ್ತೆ, ನಿಲ್ಸಕ್ಕೆ ಬರಂಗಿಲ್ಲ. ಹಾಗೆ ಮುಂದಕ್ಕೆ ಹೋದರೆ ಐದು ಜನ ಸಾಯ್ತಾರೆ, ಬ್ರೇಕು ಫೇಲ್ ಆಗಿಬಿಟ್ಟಿದೆ. ಏನು ಮಾಡಬೇಕು ಅಂತ ನೋಡ್ತಾನೆ, ಎಡಕ್ಕೆ ನೋಡ್ತಾನೆ, ಒಂದು ದೊಡ್ಡ ದಿಬ್ಬ ಇದೆ, ಕಾರು ಅಲ್ಲಿ ತಿರ್ಗ್ಸಕ್ಕೆ ಬರಂಗಿಲ್ಲ ಎಡಕ್ಕೆ. ಬಲಕ್ಕೆ ನೋಡ್ತಾನೆ, ಒಬ್ಬನೇ ಒಬ್ಬ ಕಾರ್ಮಿಕ ಕೆಲಸ ಮಾಡ್ತಾನೆ, ಮಾಡ್ತಾ ಇರ್ತಾನೆ. ಹೆಚ್ಚು ಸಮಯ ಇಲ್ಲ, ನೀವು ಹೇಳಬೇಕೀಗ. ಅವನು ಮುಂದಕ್ಕೆ ಓಡಿಸ್ಬೇಕಾ ಕಾರನ್ನು, ಬಲಕ್ಕೆ ತಿರುಗಿಸ್ಬೇಕು. ಮುಂದಕ್ಕೆ ಓಡಿಸಿದರೆ ಐದು ಹಣ ಬೀಳ್ತವೆ, ಐದು ಜನ ಸಾಯ್ತಾರೆ. ಬಲಕ್ಕೆ ತಿರುಗಿಸಿದ್ರೆ ಒಬ್ಬ ಸಾಯ್ತಾನೆ. ಜಲ್ದಿ ಹೇಳ್ರಿ, ಏನು ಮಾಡ್ಬೇಕು ಅವನು? ಬಲಕ್ಕೆ ತಿರುಗಿಸ್ಬೇಕು, ಮುಂದಕ್ಕೆ ಓಡಿಸ್ಬೇಕಾ? ಜಲ್ದಿ ಹೇಳ್ರಿ. ಒಬ್ಬ ಸತ್ರು ಪರವಾಗಿಲ್ಲ, ಐದು ಜನ ಸಾಯಬಾರ್ದು ಅಂತೀರಾ? ಅನ್ನೋರು ಕೈ ಎತ್ರಿ. ಒಬ್ಬ ಸತ್ರು ಪರವಾಗಿಲ್ಲ, ಐದು ಜನ ಸಾಯಬಾರದು.
ಕ್ಲಚ್ ಕೈ ಬಿಟ್ರೆ ಆಫ್ ಆಗುತ್ತೆ.
ಕೈ ಎತ್ರಿ ಜಲ್ದಿ ಜಲ್ದಿ ಎತ್ರಿ. ಚುನಾವಣೆ ಮಾಡ್ದಂಗೆ ಮಾಡಬೇಡ್ರಿ. ಒಬ್ಬ ಸತ್ರು ಪರವಾಗಿಲ್ಲ, ಐದು ಜನ ಸಾಯಬಾರದು, ಹೌದಾ? ಇನ್ನೊಂದು ಹೇಳ್ತೀನಿ ನಿಮಗೆ, ಒಂದು ಆಸ್ಪತ್ರೆ, ಆಸ್ಪತ್ರೆಗೆ ಐದು ಜನ ಬರ್ತಾರೆ. ಒಬ್ಬ ಕೈಕಾಲು ಮುರ್ಕೊಂಡಿರ್ತಾನೆ, ತಲೆಗೆ ಏಟು ಬಿದ್ದಿರುತ್ತೆ. ಇನ್ನೊಂದು ನಾಲ್ಕು ಜನ ಅವ್ರಿಗೇನೇನೋ ಕಾಯಿಲೆ ಇರ್ತವೆ, ಹೃದಯದ ಕಾಯಿಲೆ ಇರುತ್ತೆ, ಆಮೇಲೆ ಇದು ಲಿವರ್ದಿರುತ್ತೆ ಪ್ರಾಬ್ಲಮ್ಮು, ಇನ್ನೇನೇನೋ ಇರುತ್ತೆ. ಅದೇನು ಕೈಕಾಲು ಮುರ್ಕೊಂಡಿರ್ತಾನಲ್ಲ, ಅವನದು ಆಪ್ರೇಷನ್ ಮಾಡಬೇಕು ಅಂದರೆ ಇಡೀ ದಿನ ಬೇಕು. ಇನ್ನು ಉಳಿದ ನಾಲ್ಕು ಜನ ಆಪ್ರೇಷನ್ ಮಾಡಬೇಕು ಅಂದರೆ ಇಡೀ ದಿನ ಮಾಡಿದರೆ ಅವ್ರು ನಾಲ್ಕು ಜನ ಉಳಿತಾರೆ. ಒಬ್ಬನ ಮೊದಲು ಮಾಡೋಕ್ಕೆ ಹೋದರೆ ಒಬ್ಬನ ಮಾಡೋಕ್ಕೇ ಇಡೀ ದಿನ ಬೇಕು.
ಒಂದಿನ
ಈಗ ಡಾಕ್ಟ್ರ್ ಏನು ಮಾಡಬೇಕು?
ನಾಲ್ಕು ಜನದ್ದು ಮಾಡ್ಬೇಕು.
ಒಬ್ಬನ ಮಾಡಬೇಕು, ನಾಲ್ಕು ಜನದ್ದು ಮಾಡಬೇಕು.
ನಾಲ್ಕು ಜನದ್ದು ಮಾಡ್ಬೇಕು.
ಒಬ್ಬನ ಮಾಡೋಕ್ಕೆ ಹೋದರೆ ನಾಲ್ಕು ಜನ ಸಾಯ್ತಾರೆ. ಏನು ಮಾಡಬೇಕು?
ನಾಲ್ಕು ಜನದ್ದು ಆಪ್ರೇಷನ್ ಮಾಡ್ಬೇಕು.
ಯಾರು ಮಾಡಬೇಕು?
ನಾಲ್ಕು ಜನ.
ಒಬ್ಬ ಸತ್ರ ಪರವಾಗಿಲ್ಲ, ನಾಲ್ಕು ಜನ ಉಳಿಸ್ಬೇಕಲ್ಲ.
ನಾಲ್ಕು ಜನ.
ಹಾಂ, ಏನು ಹೇಳ್ತೀರಿ?
ಇನ್ನೊಬ್ರು ಡಾಕ್ಟ್ರನ್ನ ಕೇಳಿ.
ಒಪ್ಕೊಂತಾರೆ ಎಲ್ಲರೂ? ನೀವು ಒಪ್ಕೊಂತೀರಿ ಅಂದರೆ ಮುಂದಿಂದ ಹೇಳ್ತೀವಿ ನಾವು. ಎಲ್ಲರೂ ಒಪ್ಕೊಂತೀರಿ, ಆಯಿತು. ಅದೇ ಆಸ್ಪತ್ರೆಯಲ್ಲಿ ಐದು ಜನ ರೋಗಿಗಳು ದಾಖಲಾಗಿರ್ತಾರೆ. ಒಬ್ಬನಿಗೆ ಹೃದಯದ ಸಮಸ್ಯೆ ಇರುತ್ತೆ, ಕಿಡ್ನಿ ಸಮಸ್ಯೆ ಇರುತ್ತೆ, ಮತ್ತೊಬ್ಬನಿಗೆ ಲಿವರ್ ಸಮಸ್ಯೆ ಇರುತ್ತೆ, ಇನ್ನೊಬ್ಬನಿಗೆ ಶ್ವಾಸಕೋಶದ ಸಮಸ್ಯೆ ಇರುತ್ತೆ, ಹಿಂಗೇನೇನೋ. ಅವರಿಗೆ ಉಳಿಸ್ಬೇಕು ಅಂದರೆ ಬದಲಿ ಅಂಗ ಬೇಕು. ಈಗ ಟ್ರಾನ್ಸ್ಪ್ಲಾಂಟೇಷನ್ ಅಂತ ನೋಡ್ರಿ, ಲಿವರ್ ತೆಗೆದು ಇನ್ನೊಂದು ಬೇರೆ ಲಿವರ್ ಜೋಡಿಸ್ತಾರಲ್ವ. ಎರಡು ಅಪೆಂಡೆ ಇದು ಇದಿದ್ರೆ ಎಂಥವು ಕಿಡ್ನಿ ಎರಡಿದ್ರೆ ಒಂದು ಮತ್ತೆ ಮಾಡ್ತಾರಲ್ವ, ಎಲ್ಲೂ ಸಿಗಂಗಿಲ್ಲ. ಬಹಳ ಪ್ರಯತ್ನ ಮಾಡ್ತಾರೆ, ಹುಡುಕಾಡ್ತಾರೆ ಇಡೀ ದೇಶದಾಗ ಎಲ್ಲರ ಸಿಗುತ್ತೆ ಅನ್ನೋ ವಿಮಾನದಾಗ ತರಿಸ್ಬೋದು ಅಂತ, ಸಿಗಲ್ಲ. ಒಬ್ಬ ಹೊರಗೆ ಒಬ್ಬ ಕಾಯ್ತಾ ಇರ್ತಾನೆ, ಒಬ್ಬ ಮನುಷ್ಯ, ಅವನು ರೋಗಿ ಅಲ್ಲ, ಅವನು ಅವನು ಚೆಕಪ್ಪಿಗೆ ಅಂತ ಬಂದಿರ್ ಬಂದಿರ್ತಾನೆ. ರೆಗ್ಯುಲರ್ ಆಗಿ ತಿಂಗಳಿಗೊಮ್ಮೆ ಎರಡು ತಿಂಗಳಿಗೊಮ್ಮೆ ಚೆಕಪ್ಪಿಗೆ ಬಂದಿರ್ತಾನೆ. ಅವನು ಈ ಡಾಕ್ಟ್ರುಗಳು ಬರದೇ ಇರೋದು ನೋಡಿ ಹಾಗೆ ಮಲಕ್ಯಂತಾರೆ, ನಿದ್ರೆ ಆವರಿಸ್ಬಿಡುತ್ತೆ, ತೂಕಡಿಸ್ತಾ ಇರ್ತಾನೆ, ಮಲಗಿಬಿಟ್ಟಿರ್ತಾನೆ. ಈಗ ಅವನೆಲ್ಲ ಅಂಗಾಂಗಗಳು ಚೆನ್ನಾಗಿದೆ, ಹೃದಯ ಚೆನ್ನಾಗಿದೆ, ಲಿವರ್ ಚೆನ್ನಾಗಿದೆ, ಕಿಡ್ನಿ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಅವನು ಹೆಂಗೋ ನಿದ್ರೆ ಮಾಡ್ತಿರ್ತಾನೆ. ಈಗ ಒಬ್ಬ ಸತ್ರ ಪರವಾಗಿಲ್ಲ, ಐದು ಜನ ಉಳಿಸ್ಬೇಕು ಅಂತ ಅಂದು ಡಾಕ್ಟ್ರು ಚೆನ್ನಾಗಿರ್ತಾನಲ್ಲ ಮಲಗಿರ್ತಾನಲ್ಲ, ಅವನ ಕಿಡ್ನಿ, ಅವನ ಹೃದಯ ಎಲ್ಲ ಕಟ್ ಮಾಡಿ ಐದು ಜನ ಬದುಕಿಸ್ಬೋದಾ?
ಈಗ ಇಟ್ರು ನೋಡ್ರಿ. ಆಗಲ್ಲ ಸರ್.
ಒಬ್ಬ ಸತ್ರ ಪರವಾಗಿಲ್ಲ ಅಂತ ಹೇಳಿದ್ರಲ್ಲ ನೀವು. ಒಬ್ಬ ಸತ್ರ ಪರವಾಗಿಲ್ಲ, ಐದು ಜನ ಉಳಿಸ್ಬೇಕು ಅಂತ ಹೇಳಿದ್ರೆ ಹೌದಾ ಇಲ್ಲ? ಮತ್ತು ಅವನು ನಿದ್ದೆ ಮಾಡ್ತಿರ್ತಾನಲ್ಲ, ಹೆಂಗೂ ಗೊತ್ತಾಗಲ್ಲ. ಅವನದೆಲ್ಲ ಒಂದೊಂದೇ ಅಂಗಂಗ ಕತ್ತರಿಸಿ ಈ ಐದು ಜನ ಉಳಿಸ್ಬೋದಾ? ಎಲ್ಲ ಹೋಯ್ತು ನಿಮ್ಮ ಮಾತು. ಒಬ್ಬ ಸತ್ರ ಪರವಾಗಿಲ್ಲ, ಐದು ಜನ ಬದುಕಿಸ್ಬೇಕು ಅನ್ನೋದೆಲ್ಲ ಹೋಯ್ತು ಮಾತು. ಕಷ್ಟ ಅಲ್ಲ?
ಏಯ್.
ಹಂಗೆ ಮಾಡಿದರೆ ಡಾಕ್ಟ್ರ್ ಏನಂತ ಏನು ಮಾಡ್ತಾರೆ? ನ್ಯಾಯ ನ್ಯಾಯಾಲಯ ಅವನಿಗೆ ಶಿಕ್ಷೆ ವಿಧಿಸುತ್ತೆ. ಪೊಲೀಸ್ನವರು ಪೊಲೀಸ್ ಸ್ಟೇಷನ್ ಎಳ್ಕೊಂಡು ಹೋಗ್ತಾರೆ, ಮರ್ಡರ್ ಮಾಡಿದೆ ಅಂತಲ್ವಾ? ನಮ್ಮ ನೀತಿ ಅಂದರೆ ಏನು ಹಾಗಾದ್ರೆ? ಧರ್ಮ ಅಂದರೆ ಏನು ಹಾಗಾದ್ರೆ? ಒಂದು ಸಂದರ್ಭದಲ್ಲಿ ಹೇಳಿದ ಮಾತು ಇನ್ನೊಂದು ಸಂದರ್ಭಕ್ಕೆ ಅದು ಕೆಲವು ವಿಶೇಷ ಸಂದರ್ಭಗಳಿಗೆ ಅನ್ವಯಿಸಲ್ಲ. ಈಗ ನಿಜವಾದ ಧರ್ಮ ಅಂದರೆ ಸುಲಭವಾಗಿ ಅರ್ಥ, ಇದು ಕಾನ್ ಕಾನ್ಫ್ಲಿಕ್ಟ್ ಆಯ್ತು ನಿಮಗೆ. ನಿಜವಾದ ಸುಲಭವಾಗಿ ಅರ್ಥ ಆಗ್ತಕ್ಕಂಥ ಧರ್ಮ ಅಂದರೆ ಏನು ಅನ್ನೋದನ್ನು ನಿಮಗೆ ಹೇಳ್ತೀನಿ ಈಗ. ಇದು ಭಾಳ ಕಾನ್ಫ್ಲಿಕ್ಟ್ ಆಗಿಬಿಡ್ತು. ಕೂತ್ಕೊಳ್ಳಮ್ಮ, ಕೂತ್ಕೋ ಕೂತ್ಕೋ. ನೀವು ಶೇಷನ್ ಅಂತ ಕೇಳಿದ್ರಲ್ಲ ಹಿಂದೆ, ಎಲೆಕ್ಷನ್ ಕಮಿಷನರ್ ಚೀಫ್ ಇದ್ನಲ್ಲ ಟಿ ಎನ್ ಶೇಷನ್ ಅಂತ, ಚುನಾವಣಾ ಆಯೋಗದ ಅಧ್ಯಕ್ಷ, ಚೇರ್ಮನ್. ಅವನು ಒಂದ್ಸರಿ ಉತ್ತರ ಪ್ರದೇಶದಲ್ಲಿ ಹೋಗ್ತಾ ಇರ್ತಾನೆ ಚುನಾವಣೆ ನಿರೀಕ್ಷೆ ಮಾಡಲಿಕ್ಕೆ. ಒಂದು ಗುಡ್ಡ ಹಾದು ಹೋಗ್ಬೇಕಾಗತ್ತೆ, ಅರಣ್ಯ ಪ್ರದೇಶ. ಅವನ ಹೆಂಡತಿ ಜೊತೆ ಹೋಗ್ತಾ ಇರ್ತಾನೆ. ಹೋಗ್ತಾ ಇರುವಾಗ ಕೇಳ್ತಾ ಇದೆ ನಿಮಗೆ, ನೀವು ಕೇಳಿಸ್ಕೋಬೇಕು ಸರಿಯಾಗಿ, ಆಮೇಲೆ ಮನೆ ಮಾತಾಡ್ತೀವಂತ ಸರಿಯಾಗಿ ಕೇಳಿಸ್ಕೋಬೇಕು, ಇಲ್ಲದ್ರೆ ನಮಗೆ ಹೇಳಕ್ ಮನಸ್ಸು ಬರಲ್ಲ. ಕೇಳಿಸ್ಕೋಬೇಕು, ಕೇಳಿಸ್ಕೋಬೇಕು. ಕೂತ್ಕೊಳ್ಳಮ್ಮ, ಅಲ್ಲಿ ಕೂತ್ಕೊ. ನೀನು ಕೇಳಿಸ್ಕೊಳ್ಳೋದು ನಾವು ಮಾತಾಡಿದ ವ್ಯರ್ಥ ಆಗುತ್ತೆ. ಕೂತ್ಕೋ. ಉಣ್ಣೋದಿದ್ದೇ ಇರುತ್ತೆ, ಉಣ್ಣೋರು ಉಣ್ಲೆ ಅವರು, ನೀವು ಕೇಳಿಸ್ಕೊಳ್ಳಿ. ಅವನ ದಾರಿಯಲ್ಲಿ ಹೋಗುವಾಗ ಟಿ ಎನ್ ಶೇಷನ್ ಅವನ ಹೆಂಡತಿ ಜೊತೆ ಹೋಗ್ತಿರ್ತಾನೆ. ಅವನ ಹೆಂಡತಿ ಗ್ಲಾಸ್ ಮುಂದೆ ಅಲ್ಲೊಂದು ಮರದ ಮೇಲೆ ಒಂದು ಹಕ್ಕಿಯ ಗೂಡು ಕಾಣಿಸುತ್ತೆ, ಸುಂದರವಾದ ಗೂಡು, ಭಾಳ ಚೆನ್ನಾಗಿರುತ್ತೆ ಹಕ್ಕಿ ಗೂಡು. ಅದಕ್ಕೆ ಅವನು ಶೇಷನ್ ಗಂಡಗೆ ಹೇಳ್ತಾಳೆ, ನೋಡ್ರಿ ಅದು ಎಷ್ಟು ಚೆನ್ನಾಗಿದೆ, ಅದನ್ನ ತರಿಸ್ಕೊಡ್ರಿ ಅಂತಾಳೆ. ಆವಾಗ ಶೇಷನ್ ಗನ್ಮನಿಗೆ ಹೇಳ್ತಾನೆ, ಹೋಗು ಅಲ್ಲಿ ದನಕಾಯಿ ಹುಡುಗದನಲ್ಲ ಅವನು ಹೇಳು ಅದನ್ನ ಕಿತ್ಕೊಂಬರಕ್ಕೆ ಹೇಳ ಅಂತ. ಅವನ ಗನ್ಮನ್ ಅವನಿಗೆ, ಏ ನಿನಗೊಂದು ಇಪ್ಪತ್ತು ರೂಪಾಯಿ ಕೊಡ್ತೀನಿ, ಹೋಗಿ ಆ ಇದನ್ನು ಗಿಡ ಅದು ಹಕ್ಕಿ ಗೂಡನ್ನು ಕಿತ್ಕೊಂಬಂದು ಕೊಡು ಅಂತ. ಹೋಗ್ತಾನೆ ಅವನು, ಯಾರು ದನ ಕಾಯೋನು, ಹೋಗಿ ಬರಿಗೈಯಲ್ಲಿ ವಾಪಸ್ ಬರ್ತಾನೆ. ಯಾಕೋ ಕಿತ್ಕೊಂಬರ್ಲಿಲ್ಲ ಅಂತ. ಸರ್ ಅದ್ರಾಗೆ ಮರಿಗಳದಾವೆ, ಹೆಂಗೆ ಕಿತ್ಕೊಂಬರ್ಲಿ ನಾನು, ಆಗಲ್ಲ ಅಂತ. ಶೇಷನ್ ಕರೆಸ್ತಾರೆ ಅವನ್ನ, ಏಯ್ ನಾನು ನಿನಗೆ ನೂರು ರೂಪಾಯಿ ಕೊಡ್ತೀನಿ ಕಣೋ, ಹೋಗಿ ಕಿತ್ಕೊಂಬಂದು ತಂದು ಕೊಡು ಅಂತ. ಅವನು ಹೇಳ್ತಾನೆ, ಸರ್ ನೀವು ಸಾವಿರ ರೂಪಾಯಿ ಕೊಟ್ಟರು ಲಕ್ಷ ಕೊಟ್ಟರು ನಾನು ತಗೊಳ್ಳಲ್ಲ. ಯಾಕೆ ಅಂದ್ರೆ ಸಣ್ಣ ಮರಿಗಳದಾವವು ಅಲ್ಲಿ ಗೂಡಿನಲ್ಲಿ. ಸಂಜೆ ಹೊತ್ತು ತಾಯಿ ಮರಿ ಬಂದಾಗ ತಾಯಿ ಅಲ್ಲಿ ಮರಿಗಳು ಇಲ್ಲದೆ ನೋಡಿ ಎಷ್ಟು ನೋವಾಗುತ್ತೆ ಅದಕ್ಕೆ. ಸರ್ ನೀವು ಲಕ್ಷ ಕೊಟ್ಟರು ನಾನು ಕಿತ್ಕೊಡಲ್ಲ ಅಂತ ಹೇಳ್ತಾನೆ. ಶೇಷನ್ ಬರೀತಾರೆ ಅವರ ಆತ್ಮಕಥೆಯಲ್ಲಿ, ನಾನು I A S ಮಾಡಿದ್ದೀನಿ, ದೊಡ್ಡ ಅಧಿಕಾರಿಯಾಗಿದ್ದೀನಿ, ಆ ದನ ಕಾಯೋ ಹುಡುಗನಿಗಿರೋ ಬುದ್ಧಿ ನನಗಿಲ್ವಲ್ಲ ಅಂತ ಬರೀತಾರೆ. ನೀವೆಲ್ಲ ದನ ಕಾಯರೋ ದನ ಕಾಯರೋ ಅಂತೀರಲ್ವ, ಆದರೆ ದನ ಕಾಯೋ ಹುಡುಗನಲ್ಲಿದ್ದ ಬುದ್ಧಿ ನನ್ನಲ್ಲಿಲ್ವಲ್ಲ ಅಂತ ವಿಷಾದಿಸ್ತಾರೆ ಅವ್ರು ಟಿ ಎನ್ ಶೇಷನ್. ಇದೇ ಧರ್ಮ, ಮಾನವೀಯ ಭಾವನೆ. ಈಗ ಅರ್ಥವಾಯ್ತಾ ನಿಮಗೆ? ಇನ್ನೊಂದು ಬಾರಿ ಸರಿ ಭಾಳ ಕಡೆ ಹೇಳಿದ್ದೀವಿ, ಇಲ್ಲಿ ಕೇಳಿರ್ಬೋದು ನೀವು. ಇನ್ನೊಂದು ಇಂಥದೇ ಒಂದು ಪ್ರಸಂಗವನ್ನು ನಾವು ಹೇಳಿದ್ದೀವಿ, ಧರ್ಮ ಅಂದರೆ ಏನು ಅಂತ. ಸಣ್ಣ ಸಣ್ಣ ಮಕ್ಕಳಿಗೂ ಗೊತ್ತಾಗುತ್ತೆ. ಒಬ್ಬ ವೇಗವಾಗಿ ವಾಹನ ಚಲಿಸಿದ ಕಾರ್ ನಡೆಸ್ತಾ ಇರ್ತಾನೆ, ಭಾಳ ಜೋರಾಗಿ ಮಳೆ ಸುರಿತಾ ಇರುತ್ತೆ, ಗುಡುಗು ಸಿಡಿಲು ಮೋಡ ಅಬ್ಬರಿಸ್ತಾ ಇರುತ್ತೆ. ದಾರಿಯಲ್ಲಿ ಹೋಗುವಾಗ ಒಂದು ಎಡಬದಿಯಲ್ಲಿ ನೋಡ್ತಾನೆ, ಒಂದು ಮೂರು ಜನ ಅಲ್ಲಿ ಮಳೆಯಲ್ಲಿ ತೊಯ್ದುಕೊಂಡು ನಿಂತಿರ್ತಾರೆ. ಕಾರ್ ನಿಲ್ಲಿಸ್ತಾನೆ ಅವನು. ಆ ಮೂರು ಜನ ಯಾರು ಅಂದ್ರೆ, ಒಬ್ಬಳು ಸುಂದರವಾದಂಥ ಹುಡುಗಿ ಒಬ್ಬಳು, ಒಬ್ಬ ಅವನ ಸ್ನೇಹಿತ, ಇನ್ನೊಬ್ಬಳು ಒಂದು ಹಣ್ಣು ಮುದುಕಿ.
ಅವನ ಕಾರ್ನಲ್ಲಿ ಒಂದೇ ಸೀಟ್ ಇರೋದು. ಈಗ ಯಾರನ್ನ ಕೂರಿಸ್ಕೋಬೇಕು? ಸುಂದರವಾದ ಹುಡುಗಿ ಕೂರಿಸ್ಕೊಂಡು ಕರ್ಕೊಂಡು ಹೋಗ್ಬೇಕು, ಸ್ನೇಹಿತನ ಕರ್ಕೊಂಡು ಹೋಗ್ಬೇಕು, ಅಜ್ಜಿ ಕರ್ಕೊಂಡು ಹೋಗ್ಬೇಕು? ಹೇಳಪ್ಪ, ಹೇಳಮ್ಮ. ಹಾಂ, ಅಜ್ಜಿ. ಯಾವ ಮೇಷ್ಟ್ರು ಹೇಳ್ಕೊಟ್ರು ನಿನಗೆ? ಯಾವ ಮೇಷ್ಟ್ರು ಹೇಳಲ್ಲ ಈ ಹುಡುಗನಿಗೆ. ಯಾಕಪ್ಪ ಅಜ್ಜಿ ಕರ್ಕೊಂಡು ಹೋಗ್ಬೇಕು? ವಯಸ್ಸಾಗಿದೆ ನೋಡಿ. ಇದೇ ಧರ್ಮ ತಿಳಿತೆ. ವಯಸ್ಸಾಗಿದೆ ಅಜ್ಜಿಗೆ, ಬೇರೆ ಅಜ್ಜಿಗೆ ತೊಂದರೆ ಆಗುತ್ತೆ, ಶೀತ ಆಗುತ್ತೆ, ನೆಗಡಿ ಆಗುತ್ತೆ. ಮೇಷ್ಟ್ರು, ಸ್ಕೂಲ್ ಮೇಷ್ಟ್ರು ಈ ಹುಡುಗಗೆ ಹೇಳದೇ ಇದ್ರೂ ಸಹ ಅವನಿಗೆ ಅನಿಸ್ತದು. ಅದೇ ಅಂತರಂಗದ ದನಿ ಇದೆಯಲ್ಲ, ಒಳದನಿ, ಅದೇನು ಹೇಳುತ್ತೋ ಅದೇ ನಿಜವಾದ ಧರ್ಮ ಅನ್ನೋದನ್ನು ನೀವು ತಿಳ್ಕೊಬೇಕು.